10 minutes ಮಾಡ್ತೀನಿ, ಅರ್ಥ ಮಾಡ್ಕೋ, 10 ನಿಮಿಷ ಮಾಡ್ತೀನಿ. ಸರಿ ಸರಿ, ಬಾಯ್ ಬಾಯ್ ಬಾಯ್. ಏನಪ್ಪ?
ಏನಿಲ್ಲ, ಒಂಚೂರು ಫೋನ್ ಕೊಡ, ನಮ್ ದೋಸ್ತಗೆ ನಾ ಫೋನ್ ಮಾಡ್ಬೇಕಾಯ್ತು.
ಯಾಕ ನಿನ್ ಫೋನ್ ಇಲ್ಲೇನು?
ನನ್ ಫೋನ?
ಹಾ
ಏಯ್, ನನ್ ಫೋನ್ ಅದನು, ಆದ್ರ ಅದ್ರೊಳಗ್ ಕರೆನ್ಸಿ ಇಲ್ಲ.
ಹಾ,
ನಿನ್ ಫೋನ್ ಕೊಡ, ಮಾತಾಡ್ಬೇಕ.
ಯಪ್ಪ, ಅಮ್ಮನ್ ಫೋನ್ ತಗೋಲ್ಲ, ಅಕ್ಕಿದ್ರಾಗ ಮಾಡು. ನಾ ಇಂಪಾರ್ಟೆಂಟ್ ಕಾಲ್ ಒಳಗಿದ್ದೀನಿ, ಹಂಗ್ ಡಿಸ್ಟರ್ಬ್ ಮಾಡ್ಬೇಡ ಬಂದ್ ಬಂದ್ ನನಗ.
ಇಂಪಾರ್ಟೆಂಟ್ ಕಾಲ, ಡಿಸ್ಟರ್ಬ್ ಮಾಡಬೇಡ. ಇಂಪಾರ್ಟೆಂಟ್ ಏನು ಅನ್ನೋದು ಈಗ ಗೊತ್ತಾಕತಿ ನೋಡ. ನಿಮ್ಮ ಅಮ್ಮಂಗ ಫೋನ್ ಕೊಡಿಸ್ದವನ ನಾ, ನನಗ್ ಗೊತ್ತಿರಲ್ಲ ಅದ್ರಾಗ ಮಾತಾಡ್ಬೇಕು ಇದ್ರಾಗ ಮಾತಾಡ್ಬೇಕು ಅನ್ನೋದು. ಅಕ್ಕಿದು ಕರೆನ್ಸಿ ಖಾಲಿ ಆಗೈತಿ.
ಏ ಏನ್ ಇಬ್ರದು ಒಟ್ಟಿಗೆ ಕರೆನ್ಸಿ ಇದ ಏನಿದು?
ಹೂನು ಖಾಲಿ ಆದ್ರ ನಾ ಏನ್ ಮಾಡ್ಲಿ? ನಾವು ತಿಂದ್ವಿ ಅದನ್ನ. ನಾವು ಡೇಟ್ ಬಂತು, ಖಾಲಿ ಆತು. ಒಂದ್ ನಿಮಿಷ ಕೊಡಪ್ಪ ಫೋನ.
ಸರಿ ಬಿಡು, ಇಬ್ರದ್ದು ಖಾಲಿ ಆಗ್ಯದ್ಲ, ಆನ್ಲೈನ್ ಒಳಗ್ ಇಬ್ರು ರೀಚಾರ್ಜ್ ಮಾಡ್ತೀನಿ ಅಂತಿರು.
ಏಯ್ ಬ್ಯಾಡ ಬ್ಯಾಡ ಬೇಡ. ಇವತ್ತು ಎಷ್ಟು ಹೇಳಿ ಡೇಟ? 1ನೇ ತಾರೀಕು, ನಾಡ್ದ 3ನೇ ತಾರೀಕು. ನಾವು 3ನೇ ತಾರೀಕು ಮಾಡಿದೀವಿ ಅಂದ್ರ ಕರೆಕ್ಟ್ ಮಂತ್ ಎಂಟಿಗೆ 28 ದಿನ ಆಕತಿ. ಮತ್ ಕರೆಕ್ಟ್ 1ನೇ ತಾರೀಕು 1ನೇ ತಾರೀಕು ಮಾಡ್ಕೊಂಡು ಹೋಗ್ಬೋದು. ನೀ ಈಗ ಮಾಡಿದ್ರೆ ಮತ್ 27ಕ್ ಬರ್ತೈತಿ, 27 28ಕ್ ಬಂತಾರ. ನಾವು ಆಮೇಲೆ ಮತ್ತೆ ರೀಚಾರ್ಜ್ ಮಾಡೋದು ಮರ್ತೀವಿ ಅಂದ್ರೆ ನೋಡ ಅವೆಲ್ಲ ಬೇಡ.
ಸಾಕು ಬಿಡಪ್ಪ, ನಿನ್ ನಂಬರ್ ಹೇಳು, ನಾ ಡೈಲ್ ಮಾಡ್ಕೊಡ್ತೀನಿ.
ನಂಬರ್ ನನ್ನ ಬಾಯಾಗಿಲ್ಲ, ನಾ ಹಿಂಗ್ ಹೊಡೆದಾಗ ಗೊತ್ತಾಕತ್ ಕೊಡ್, ನಾ ಮಾಡ್ತೀನಿ.
ಸರಿ, ನಿನ್ ನಂಬರ್ ಬಾಯಾಗಿಲ್ಲಲ್ಲ, ಮೊಬೈಲ್ ಆಗದಲ್ಲ, ಹೇಳು, ಡೈಲ್ ಮಾಡ್ಕೊಡ್ತೀನಿ ಅಂತ.
ನಮ್ಮನ್ನು ಬಿಡಂಗೇ ಇಲ್ಲ ಒಟ್ಟ. ನೋಡ ಅದ್ ಯಾಕೆ ನಿಂತು ನಾ ಮತ್ ಮೊಬೈಲ್ ತೆಗಿ, ಅದನ್ನ ನೋಡು ಅದನ್ನ ನೋಡು, ನಿಂಗ್ ನಂಬರ್ ಹೇಳು, ನೀ ಡಯಲ್ ಮಾಡೋದ್ರು ಒಂದ್ ನಂಬರ್ ಯಾವ್ದಾರ ರಾಂಗ್ ಹೋಯ್ತು ಅಂದ್ರ ಅದಿನ್ ಯಾರೋ ಎತ್ತಾರ, ಇನ್ನ ನಾವು ಅದೊಂದ್ ಕಿರಿಕಿರಿ. ಅದ್ರ ಬೇಡ, ನನ್ ಕೈ ಕೊಡ್, ನಾ ಹಿಂಗ್ ಹೊಡೆದ್ ಬಿಡ್ತೀನಿ. ನಂಬರ್ ನಾ ಕೀಪ್ಯಾಡ್ ನೋಡಿದ್ರೆ ಗೊತ್ತಾಗತ್ತೆ, ನಂಗ್ ಕೊಡ್ನ.
ನೀ ಹೇಳಪ್ಪಾಜಿ, ಹೇಳಿ.
ಏ ಇಲ್ಲ ಕೊಡ, ನಾವು ನಾನ್ ತಿಂದ್ಬಿಡ್ತೇನೆ ನಿನ್ ಫೋನ. ಒಂದ್ 10 ನಿಮಿಷ ಮಾಡ್ಕೊಡ್ತೀನಿ ನಾವು. ನೋಡಪ್ಪ, ನಿನ್ ಫೋನ್ ತಿನ್ನಲ್ಲ, ಇಲ್ಲೇ ಬೇಕಾದ್ರೆ ಇಲ್ಲೇ ನಿಂತು ಮಾತಾಡ್ತಾನ. ನಾವು ಏನು ಯಾರಿಗ್ ಮಾಡ್ಲಪ್ಪ ಈಗ? ಏನು ಮಾಡ್ತೀನಿ ಇರೋ ಒಂದ್ ನಿಮಿಷ.
ಏ ಏನಿಲ್ಲ ಏನಿಲ್ಲ,
ನಾವು ಯಾರಿಗ್ ಮಾಡ್ಲಿ? ಮೊಬೈಲ್ ತೆಗದೆ ಮಾಡ್ಬೇಕು. ಹಾ, ಇವನೇ ಕರೆಕ್ಟ್.
ಮಾಡ್ಲಿತಿ.
ಹಾ, ಮಾಡೀನಿಪ್ಪ, ಮಾಡೀನಿ.
ನಮ್ಮ ಶ್ಯಾಮನ ಮಗ ಸುಸ್ಮಿತ ಯಾಕೆ ಫೋನ್ ಮಾಡಿದ ಈಗ? ಈ ಬಡ್ಡಿ ಮಗ ಅವರಪ್ಪ ಅವನ ಮುಂದೆಲ್ಲ ವಿಷಯ ಹೇಳ್ದಂಗ ಕಾಣ್ತ. ಆಯ್ತು ಮಾತಾಡ. Hello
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 hello Shankar,
ನಾನು ಮರ ರಾಜ ಮಾತಾಡೋದು.
ನೋಡೋ ನಂಗೆಲ್ಲ ಗೊತ್ತೈತೆ. ನೀನು 4 ಗಂಟೆಗೆ ಮೀಟಿಂಗ್ ಬಾ ಅಂತ ಹೇಳಿದ್ದಲ್ಲ, ಆ ಮೀಟಿಂಗ್ ನಂಗೆ ಬರಕ್ ಆಗಲ್ಲ ಇವತ್ತ. ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋ, ಕ್ಯಾನ್ಸಲ್ ಮಾಡ್ಕೋರೋ, ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋ.
ಏ ಏನೇನ ಮಾತಾಡಕತ್ತಲ್ಲ ನೀವು, ತೆಲಿಗಿಲಿ ಕೆಟ್ಟೈತೆ ಒಂದು. ಏ ಶ್ಯಾಮ,
ಲಘು ಲಘು ಮುಗಿಸ್ಕೊಡು, ನಾನು ಮಾತಾಡ್ಬೇಕಾಗಿತ್ತು ಫೋನಾಗ.
ಏಯ್ ನಾನು ಮಾತಾಡತ್ತನು, ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋ ಯಪ್ಪ, ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋ. ನಮ್ಮ ಮಗ ಇಲ್ಲೇ ನಿಂತಾನ, ಇವೊಂದು ಅಡ್ಜಸ್ಟ್ ಮಾಡ್ಕೋವಲ್ಲ, ಏನ್ ಮಾಡ್ದು ನಮ್ಮನ್ನ. ಹಲೋ, ಮೀಟಿಂಗ್ ಕ್ಯಾನ್ಸಲ್ ಮಾಡ್ಕೋರ ನೀನು,
ಫೋನೇ ಕೊಡಬಾರ್ದಾಗಿತ್ತು.
ಕ್ಯಾನ್ಸಲ್ ಮಾಡೋ.
ಅಪ್ಪ, ಮೀಟಿಂಗ್ ಕ್ಯಾನ್ಸಲ್ ಆಯ್ತಲ್ಲ, ಕೊಡಿ phone.
ಏನ
Hello hello,
Meeting cancel ಅಲ್ಲಪ್ಪ, ಅದ್ ನಮ್ಮಿಬ್ಬರದು ಏನೇನೋ ಪರ್ಸನಲ್ ವಿಷಯ. ನಿನ್ಗೆ ಯಾಕ್ ಬೇಕು? ಒಂದ್ 2 ನಿಮಿಷ ಮಾತಾಡ್ದಂಗ ಟೈಮು ಕೂಡ ಅಲ್ಲ ನೀ.
ಚಲೋ ಐತಲ್ಲ. ಹಲೋ,
ಏ ಸಾಕು, ಫೋನ್ ಕೊಡಪ್ಪ, ನಾನು ಮಾತಾಡ್ಬೇಕು. ಎಕ್ಸಾಮ್ ಹತ್ರ ಬರ್ಲಿ, ಅದು ಓದ್ಬೇಕು, ಡಿಸ್ಕಷನ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಬರೀ ನೀ ಮಾತಾಡ್ಕೊಂಡ್ ಕೂತ್ರೆ ಹೆಂಗ? ಆಗಂಗಿಲ್ಲ, ಫೋನ್ ಕೊಡಿಗ.
ಒಂದ್ ನಿಮಿಷ ಎಕ್ಸಾಮ್ ಅಂತ ಓದ್ತಾನ ಹುಡುಗಿ ಜೋಡಿ ಮಾತಾಡ್ಕೊಂಡು ನೋಡ. ನಾ ಒಂದ್ ಮಾತಾಡ್ಲಿಕತ್ತೀನಿ ಫೋನ್ಯಾಗ, ಇಂಪಾರ್ಟೆಂಟ್ ಕಾಲ. ನಾ ಯಾವತ್ತರ ನಿನ್ ಫೋನ್ ಕೇಳಿನಪ್ಪ? ಲೈಫ್ನಾಗ ಫಸ್ಟ್ ಟೈಮ್ ಕೇಳಿದ್ನ. ಅಲ್ಲೋ, ನಾ ಏನ್ ಫೋನ್ ತಿಂದ್ಬಿಡ್ತೀನಿ, ನೀ ಯಾಕೆ ಹಿಂಗ್ ಮಾಡಾತಿ? ಒಂದ್ ನಿಮಿಷ ಅರ್ಥ ಮಾಡ್ಕೋ, ಒಂದ್ ನಿಮಿಷ.
ಫೋನ್ ಕೊಡಪ್ಪ.
ನಾನು ಕರೆನ್ಸಿ ಇದ್ರೆ ನಿನ್ ಫೋನೇ ಕೇಳ್ತಿರ್ಲಿಲ್ಲ. ಈಗ ಒಂದ್ ನಿಮಿಷ ಮಾತಾಡತ್ತನ, ಮ್ಯೂಟ್ ಹಾಕಿ ನೀರ ಒಂದ್ ನಿಮಿಷ ಅವ್ರು ಕೇಳಿಸ್ಬಾರ್ದು, ಇಬ್ರು ಜಗಳ ಆಡ್ದು.
ಹೋಲ್ಡ್ ಯಾಕೆ ಮಾಡಿದೆ ಅವ?
ನಾವು ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ನನಗ ಅವೆಲ್ಲ
ನಾ ಹೇಳೋದು 5 ನಿಮಿಷ ನೀ ಕೆಳಗಿಲ್ಲ, ನೀ ಇಲ್ಲೇ ನಿಂತರ ನಮ್ ಪರ್ಸನಲ್ ನಮಗೂ ಮಾತಾಡ್ಲಿಕ್ಕೆ ಆಗಲ್ಲಪ್ಪ. ಯಾಕೆ ಗಾಬರಿಗೆ?
ನಾ ಯಾಕೆ ಕೆಳಗ್ ಹೋಗ್ಬೇಕು?
ಏ ಹೋಗೋ ಮಾರಾಯ, ನಿಮ್ ಮುಂದಿದ್ರ ಮಾತಾಡಕ್ ಆಗಲ್ಲ ನಮ್ಗ. ನೀ ಒಂದ್ ನಿಮಿಷ ಕೆಳಗ್ ಹೋಗು, ಅಷ್ಟ್ರೊಳಗನ ಒಂದೇ ಎರಡೇ ಎರಡು ನಿಮಿಷ ಮಾತ್ರ ಕೆಳಗ್ ಬಂದ್ಬಿಡ್ತೀನಿ, ಫೋನ್ ಕೊಟ್ಬಿಡ್ತೀನಿ, ತೊಗೊಂಡು ಹೋಗಕ.
ಫೋನ್ ಕೊಡಪ್ಪ, ನೀವು ಫೋನ್ ಕೊಟ್ಬಿಟ್ಟು ಏನ್ ಬೇಕಾರ ಮಾಡ್ಕೋ, ನನ್ ಫೋನ್ ಕೊಡು ನಂಗ.
ಏ ಓ ನೋಡು, ಇದು ಒಂದ್ ಕಾಲ್ ಆಗೋ ತನಕ ನಾ ಕೊಡಲ್ಲ. ನೀ ಹೋಗ್ ಅಲ್ಲಿ ಕೆಳಗ್ ಹೋಗು. ಆಕೆ ಅವ್ವ ನಿಮ್ಮ ಅಮ್ಮ ಚಾ ಮಾಡ್ಯಾಳ, ಹೋಗ್ ಚಾ ಕುಡಿ, ಹೋಗ್ ಹೋಗ,
ಹಲೋ ಹಲೋ ಶ್ಯಾಮ ಮಾತಾಡಪ್ಪ.
ತಂದು ಕೊಡ್ತೀನಿ, ಹೋಗು ಮಾರಾಯ, ಹೋಗು.
ಸರಿ, ಒಂದ್ 5 ನಿಮಿಷ ಅಷ್ಟೇ, 5 ನಿಮಿಷ ಅಷ್ಟೇ ಕಾಯ್ತೀನ.
ಹಾ ಹ್ಞೂ, ಏ ಬರ್ಬೇಡ ಬರ್ಬೇಡ, ನಾನೇ ಬರ್ತೀನಿ ಕೆಳಗ.
ನೀ ಬಂದಿಲ್ಲ ಮತ್ತೆ ಬರ್ತೀನಿ ನೋಡ್ತಾ.
5 ನಿಮಿಷ ಒಳಗೆ ಕೆಳಗ ಬರ್ತೀನಿ.
5 ನಿಮಿಷ.
ನೀ ಮಾತಾಡ್ಕೋತ ನಿಂತ್ರ 10 ನಿಮಿಷ ಆಕೈತಿ, ಮತ್ತೆ ಹೋಗು ಮಾರಾಯ.
ಯಾರ ಜೊತೆ ಮಾತಾಡೈತಿ?
ನನ್ ಫ್ರೆಂಡ್ ಜೋಡಿ ಹೋಗ, ನಾವೇ ಹೋಗ ಹೋಗ
ಸರಿ, ಲಘು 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 ಫೋನ್ ಲಘು ತೊಂಬ.
ಬರ್ತೀನಿ, ಹೋಗು. ಹ್ಞೂ ಆಯ್ತು ಹೋಗ.
ಮ್ಯೂಟ್ ಒಂದು ತೆಗಿಬೇಕು.
ಹಲೋ
ಹಲೋ.
ಏ ಶ್ಯಾಮ, ಏನದು ಹುಚ್ಚುಚ್ಚರಂಗ ಏನೇನಾರ ಮಾತಾಡ್ಕೊಂತ? ಶಂಕರ ಅಂತಿದಿ, ಮೀಟಿಂಗ್ ಅಂತಿದಿ, 4 ಗಂಟೆ ಅಂತಿದಿ, ಯಾಕ ಏನಂತ ಹೇಳ? ತಲಿ ಸರಿ ಐತಿಲ್ಲ ನಿಂದ?
ಏ ನೀನ್ ನಾವು ನಿನ್ಗೆ ಅರ್ಥನೇ ಆಗಲ್ಲ ಅಲ್ಲೋ. ನೀ ಏನ್ ಹೇಳಿದ್ದೆ ಹೇಳು? ಆ ಮಗನ ಫೋನ ಟೆಸ್ಟ್ ಮಾಡು ಅಂತ ಹೇಳಿದ್ದಿಲ್ಲ, ಅದಕ್ಕೆ ನಾ ಬೇಕಂತ ಹೇಳಿ ಅವನ ಫೋನ್ ತಗೊಂಡೆ. ನಾನ್ ನಿನಗೆ ಯಾರಿಗೆ ಡಯಲ್ ಮಾಡೋದು, ಅವ್ನು ಮುಂದೆ ಬೇರೆ ನಿಂತಾನೆ, ಯಾರಿಗೆ ಮಾಡೋದು ಅಂತೇಳಿ ನಿನಗೆ ಮಾಡಿದ್ರ ನೀ ನಾವು ಹೇಳ್ದ ಅರ್ಥನ ಮಾಡ್ಕೊಲ್ಲ. ಸುಮ್ ಮೀಟಿಂಗ್ ಗೀಟಿಂಗ್ ಅಂದ್ರೆ ಹ್ಞೂ ಅನ್ಬೇಕು. ಅದು ಬಿಟ್ಟು ನಾವು ಏನು ಎತ್ತ ನೀ ಕೇಳ್ಕೊಂಡ್ ಕೂತಲ್ಲ, ಅವ್ ಇಲ್ಲೇ ನೋಡತ್ತಾನ, ಅವ್ ಇಲ್ಲೇ ಬರತ್ತಾನ, ಆ ಬಾಜುಕ ಬಂದ, ನಾ ಏನು ಹೊಯ್ಕೋಬೇಕು ನಿಂತ. ಅದಕ್ಕೆ ಅದು ಇದು ಏನೋ ಮಾತಾಡಿ ಮ್ಯಾನೇಜ್ ಮಾಡಿದ್ನಿ, ಮ್ಯೂಟ್ ಹಾಕಿದ್ನಿ. ಇಲ್ಲ ನೀ ಮತ್ತೆ ಅಲ್ಲಿ ಜೋರ ವಾ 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 ಅಂತ ಕೇಳೋದು, ಅವ್ ಮತ್ ಇವ ಅದೇನು ಅದೇನು ಅನ್ನೋದು ಬೇಡ ಮ್ಯೂಟ್ ಹಾಕಿದ್ನಿ. ಹ್ಞೂ ಸರಿ, ಈಗ ಒಂದ್ ಕೆಲಸ ಮಾಡು, ನಿನ್ ಜೋಡಿನ ಮಾತಾಡ್ಕೊತ ಕೂತ್ರ ಟೈಮ್ ಆಕೈತು. ಅವ ಆಲ್ರೆಡಿ
ಏಯ್ ನನಗೇನು ಗೊತ್ತು ಮಾರಾಯ, ನಿನ್ನ ಮಗನ್ ನಂಬರ್ ತಗೊಂಡು ನೀ ಇನ್ವೆಸ್ಟಿಗೇಷನ್ ಮಾಡ್ತೀಯ ಅನ್ನೋದು.
ಅವನ್ ಫೋನ್ ನನ್ನ ಕೈ ಸಿಕ್ಕತ್ತೀಗ. ಅವ ಯಾರ ಜೋಡಿ ಮಾತಾಡತ್ತಾನ ಅಂತ ಹೇಳಿ ನಾ ಕಂಡು ಹಿಡಿಬೇಕೀಗ. ಫಸ್ಟ್ ಡೈಲ್ ಒಳಗೆ ಅವನ್ ಕಂಡು ಹಿಡಿಬೇಕೀಗ.
Good, very good. ಆಮೇಲೆ ಇಲ್ಲೇ ಕರೆಕ್ಟಾಗಿ ಕೇಳಿಸ್ಕೊ ನೀನ. ಇವು ನಮ್ಮ ಹುಡುಗರು ಒಂದಿಷ್ಟು ಕೋಡ್ ಇರ್ತಾವ. ಏನಪ್ಪಾ ಅಂತಂದ್ರ ಈ ಗೀತಾ ಅನ್ನೋ ಹೆಸರು ಇರ್ತೈತಲ್ಲ, ಅದಕ್ಕ ಗಿಟ್ಸ್ ಅಂತ ಹಾಕಿರ್ತಾರ. ಈ ರೀತಾ ಅನ್ನೋ ಹೆಸರು ಇತ್ತಂದ್ರ ಅದಕ್ಕ ರಿಟ್ಸ್ ಅಂತ ಹಾಕಿರ್ತಾರ. ಇನ್ನು ಸಂಧ್ಯಾ ಅನ್ನೋ ಹೆಸರು ಇರ್ತಾವಲ್ಲ, ಅದಕ್ಕ ಶಾಂಡಿ ಅಂತ ಹಾಕಿರ್ತಾರ. ಇವೆಲ್ಲಾ ಬಹಳ ಸೂಕ್ಷ್ಮ ಅಬ್ಸರ್ವ್ ಮಾಡ್ಬೇಕು ನೀನ. ಗುಡ್, ನೀ ಏನ್ ಮಾಡಕತ್ತಿಲ್ಲ ಇದು ಕರೆಕ್ಟ್ ಕೆಲ್ಸ. ಇವತ್ತಿಂದಾನೇ ನಿನ್ ಕೆಲ್ಸ ಕಾರ್ಯೋನ್ಮುಖವಾಗ್ಲಿ.
ಹೌದಲ್ಲ, ಕರೆಕ್ಟ್. ನೋಡ್ತೀನಿ ಇರ, ನೋಡ್ತೀನಿ. ನೀ ಏನೇನು ಹೇಳಿದಲ್ಲ, ಹಾ ಅವೆಲ್ಲ ಗೀತಾ ಅಂತಿದ್ರೆ ಗಿಟ್ಸ, ರೀತಾ ಅಂತಿದ್ರೆ ರಿಟ್ಸ, ಸಂದೀಪ್ ಅಂತಿದ್ರೆ ಸ್ಯಾಂಡಿ ಅಂತ ಹೇಳಿದಲ್ಲ, ನೋಡ್ತೀನಿ ನೋಡ್ತೀನಿ. ಅಲ್ಲ ಅದು ಬಿಟ್ಟು ಮತ್ತೆ ಇವ ಯಾರು ಬೇರೆ ಹಾಕೊಂಡಿದ್ದಂದ್ರೆ ನೋಡ್ತೀನಿ ಬಿಡು ಮರ. ಈಗ ನಿನ್ ಜೋಡಿನ ಮಾತಾಡ್ಕೊತಿತ್ತು, ಅವ 5 ನಿಮಿಷ ಒಳಗೆ ಮ್ಯಾಲ ಬರ್ತಾನ ನಾನು. ನೀ ಮಾತಾಡ್ಕೊತ ನೀ ಬಂದ್ರ ಫೋನ್ ಕಿತ್ಕೊಂಡು ಹೋಗ್ತಾನ, ಅಷ್ಟೊಂದು ನೋಡ್ಲಿಕ್ಕೆ ಆಗಲ್ಲ. ಫೋನ್ ಇಡಪ್ಪ,
ಹಾ ಸರಿ ನೋಡ, ನೀ ಅವನ್ ಒಟ್ಟ ಲೂಸ್ ಬಿಡ್ಬೇಡ. ಅವನ ಕರೆಕ್ಟ್ ಆಗಿ ಫಾಲೋ ಮಾಡಿ ಅವನು ಸರಿಯಾದ ದಾರಿಗೆ ತಗೊಂಡ್ ಬರ್ಬೇಕು ನಿನಗ. ತಂದೆ ಆದಂತವನ್ ಕರ್ತವ್ಯ ಇದು.
ಇಡು ಫೋನ್ ಇಡು. ಅವ್ನು ನೋಡಿ ನಿಂಗೆ ಫೋನ್ ಮಾಡ್ತೀನಿ ಮತ್ತೆ. ಆಮೇಲೆ ನನ್ನ ಮೊಬೈಲಿಂದ ಮಾಡ್ತೀನಿ. ಆಯ್ತು ಇಡು ಮಾರಾಯ, ಇಡು ಇಡು, ಹಾಕಿ ಕಟ್ ಮಾಡಿ.
<laughs> ಶ್ಯಾಮ ಬಹಳ ಸೀರಿಯಸ್ ಆಗಿ ತಗೊಂಡ ಮ್ಯಾಟ್ರ್.
ಈಗ ಫಸ್ಟ್ ಡೈಲ್ ಇವು ಮಾಡಿದ್ದೆ, ಇದ್ರ ಹಿಂದಿನ ಡೈಲ್. ಹಾಂ.
ಪವಿ ಅಂದ್ರ ಪವಿತ್ರ ಹುಡುಗಿನ. ಫಸ್ಟ್ ಶಂಕರ್ ನಾ ಮಾಡಿದ್ದು, ಸೆಕೆಂಡ್ ಪವಿ ಅಂದ್ರ ಪವಿತ್ರ. ಯಪ್ಪ ಯಪ್ಪ ಇವ ಇವ ಬಿಟ್ಟಿಲ್ಲ, ಇವ ಹುಡುಗಿ ಜೋಡ ಮಾತಾಡತ್ತಾನ. ಅಲ್ಲ, ಹುಡುಗಿ ಇವನ್ ಜೋಡಿ ಏನ್ ಮಾತಾಡಿದ್ಲು ಅನ್ನೋದನ್ನ ನಾ ಈಗ ಡಯಲ್ ಮಾಡ್ಬಿಟ್ರೆ ಅವನೇ ಅನ್ಕೊಂಡ್ ಆಕಿ ಮಾತಾಡಕ್ ಶುರು ಮಾಡ್ಬಿಡ್ತಾಳ. ಹಾ ಕರೆಕ್ಟ್, ಅವಾಗ ಆಕಿ ಏನ್ ಮಾತಾಡ್ತಾನ ಗೊತ್ತಾಯ್ತಂದ್ರ ಕರೆಕ್ಟ್ ಅವಾಗ ಸಿಗಾಕೋತಾನ. ಈಗ ಡಯಲ್ ಮಾಡ್ಬಿಡ್ಲೆ, ಮಾಡಬೇಕು ಮತ್ತ. ಅವನು
ಹಲೋ, ಯಾಕೋ ಫೋನ್ ಕಟ್ ಮಾಡಿದೆ? ನಿಮ್ಮಪ್ಪ ಬಂದರು ಅಂತ?
ಅಪ್ಪ
ಹುಡುಗಿನ ಬೇಡ ಏನ
ಏನು 5 ನಿಮಿಷ ಅಂದಿದ್ದಿ, 15 ನಿಮಿಷ ಆಯ್ತು, ಇನ್ನ ಮುಗ್ದಿಲ್ಲ ನೀನ್ ಮೀಟಿಂಗ್?
ಮೀಟಿಂಗ್ ಮುಗ್ದಿಲ್ಲ ಮಾರ, ಅದ್ ಮಾತಾಡತ್ತೀನಿ ನಮ್ಮ ಫೋನ್ಯಾಗ. ಮೀಟಿಂಗ್ ಅಲ್ಲ, ಅದ್ ಏನೋ ಒಂದ್ ಕಾಲ್ ಇಂಪಾರ್ಟೆಂಟ್. ನೀ ಇಷ್ಟಕ್ಕೂ ಯಾಕೆ ಬಂದಿ? ಇನ್ನ 2 ನಿಮಿಷ ಆಗಿಲ್ಲ. ನಾವು
ಮೀಟಿಂಗ್ ಅಲ್ಲ, ಮತ್ ಇನ್ಯಾರ ಜೊತೆ ಮಾತಾಡ್ತಿದ್ದೆ?
ನೋಡು, ಒಂದ್ ಅದೇನೋ ಮೆಸೇಜ್ ಮಾಡತ್ತಿದ್ನಿ, ಅದ್ ಮೆಸೇಜ್ ಮಾಡ್ಬಿಡ್ತೀನಿ, ಮಾಡ್ಬಿಟ್ಟು ಕೊಡ್ತೀನಿ ಹೋಗ್, ಫೋನ್ ಕೊಡ್ತೀನಿ ಹೋಗಪ್ಪ, ಒಂದ್ ಸೆಕೆಂಡ್ ಹೋಗು.
ಏನಪ್ಪ ಮೊದ್ಲು ಕಾಲ್ ಅಂತಿ, ಮೆಸೇಜ್ ಅಂತಿ, ಏನೇನ್ ಮಾಡ್ಬೇಕಾಗಿ ನಿಂಗೀಗ?
ಲಿಸ್ಟ್ ಒಳಗ ಹೆಸರು ಡಿಲೀಟ್ ಮಾಡ್ಬೇಕು ಮಾರಾಯ. ಏನ ನೋಡೋ, ಮೆಸೇಜ್ ಮಾಡ್ಬೇಕನ, ಒಂದ್ ನಿಮಿಷ ಇರು, ನಾ ಒಂದ್ ನಿಮಿಷ ಆದ್ಮೇಲೆ ಕೊಡ್ತೀನಿ, ನೀ ಅಲ್ಲಿ ತನಕ ಹೋಗು.
ನಾ ಇಲ್ಲೇ ಇರ್ತೀನಿ, ಮಾಡಿ ಏನ್ ಮಾಡ್ತೀಯ ಮಾಡ್, ಲಘು ಮಾಡು.
ನಿನ್ ಮುಂದ್ ಮಾಡ್ಲಿಕ್ಕೆ ಆಗಲ್ಲ ಮಾರಾಯ, ಅದು ಡಿಲೀಟ್ ಮಾಡ್ಬೇಕು, ಮೆಸೇಜು ಡಿಲೀಟ್ ಮಾಡ್ಬೇಕು, ಹೊಸ ಮೆಸೇಜ್ ಬರಿಬೇಕು.
ಯಾಕ? ಆ ಲಘು ಮಾಡಪ್ಪ, ಮಾಡಿಲ್ಲ ಮಾಡು.
ನೋಡ ನಾಕೋ ನಿಂದ್ರು, ಊರು ಇಲ್ಲೇ ನಿಂತ್ರ ಒಂದ್ ಸೆಕೆಂಡ್.
ಆಯ್ತಾ?
ಇರೋ ಒಂದ್ ನಿಮಿಷ.
ಲಘು ಮಾಡಪ್ಪ.
ಡಿಲೀಟ್ ಶಂಕರ್ ಕರೆಕ್ಟ್ ಐತಿ.
ಆಯ್ತಾ?
ಏನ್ ಬಾ ಬಾ, ಅಯ್ಯಯ್ಯೋ.
ಫೋನ್ ಕೊಡು, ನನ್ಗೀಗ ಮಾತಾಡ್ಬೇಕಾಗ್ಯದ, ಡಿಸ್ಟರ್ಬ್ ಮಾಡ್ಬೇಡ. ಇಂಪಾರ್ಟೆಂಟ್ ಕಾಲ್ ಅದ, ಮಾತಾಡ್ತಿರ್ತೀನಿ, ನಡು ನಡು ಬರ್ಬೇಡ ಆಯ್ತಾ?
ಆಯ್ತಪ್ಪ ಹೋಗು.
ಇಲ್ಲೇ ಇರ್ಬೇಕು ನೀ,
ಮೂನು ಮಾರಾಯ, ನಿನ್ ರೂಮ್ಗೆ ಯಾರು ಬರ್ತಾರ?
ರೂಮ್ ಬರ್ಬೇಡ ಆಮೇಲೆ.
ಇಲ್ಲಿ ಬಿಟ್ರೆ ಕೆಳಗೆ ಹೋಗ್ಕೊಂಡು ಹೋಗ.
ಹಲೋ, ಹಾ ಏನಾಗಿತ್ತಂದ್ರ
ನನ್ನ ಮುಂದೆ ಮಾತಾಡ್ತಾನಲ್ಲ ಇವ. ಹಾ ಹಾ ಹಾ, ಎಲ್ಲಾರ ನಾಯಿ ಹಳ್ಳಕ್ಕೆ ಬಿತ್ತತ್ತಲ್ಲ, ಹಂಗ ನಮ್ಮ ನಾಯಿನೂ ಹಳ್ಳಕ್ಕೆ ಬಿತ್ತ ಇದು. ಅಲ್ಲ, ಇಷ್ಟು ದಿವಸ ಎಕ್ಸಾಮ್, ಹುಡುಗರ ಜೋಡಿ ಸ್ಟಡಿ, ಅದು ಇದು ಅಂತ ಹೇಳಿ ಹುಡುಗಿ ಜೋಡಿ ಮಾತಾಡತ್ತಾನ. ಅವನು ಏನಪ್ಪ ಇದು, ನಮ್ಮ ಫ್ರೆಂಡ್ ಹೇಳ್ದಂಗ ಅವನು ತಲೆ ಮೇಲೆ ಕೈ ಹೊತ್ಕೊಂಡು ಕೂಡಂಗಾಯ್ತಲ್ಲ. ಈಗ ಏನ್ ಮಾಡೋದು? ಇದಕ್ಕೊಂದು ಏನ್ರ ಮಾಡಬೇಕು, ಇಲ್ಲ ಅಂದ್ರ ಅಷ್ಟ.
ಯಾಕ್ರಿ ಇನ್ನೂ ನಿದ್ದೆ ಬರ್ಲಿಲ್ವಾ?
ಹಾ, ಹೆಂಗ್ ನಿದ್ದೆ ಬರ್ತೈತಿ? ನಿನ್ನ ಮಗನ್ ನೆನ್ಸ್ಕೊಂಡ್ರೆ ಹೆಂಗ್ ನಿದ್ದೆ ಬರ್ತೈತಿ?
ಯಾಕ್ರಿ, ಅವನೇನ್ ಮಾಡ್ದ?
ಅವ ಏನ್ ಮಾಡ್ದ ಅಲ್ಲ, ಅವನ ಅಬ್ಸರ್ವ್ ಮಾಡಿ ಎನ್ನಿ
ಅವನೇನ್ ಅಬ್ಸರ್ವ್ ಮಾಡೋದು? ಅವನ್ ಪಾಡಿಗೆ ಅವ್ನಿದಾನಲ್ಲ. ಅಲ್ಲ, ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ ನಿಮ್ನ, ಅವನ್ ಅಬ್ಸರ್ವ್ ಮಾಡ್ದ ಅಬ್ಸರ್ವ್ ಮಾಡ್ದ ಅಂತ ಇದನ್ನೇ ಕೇಳ್ತಾ ಇದ್ದೀರಲ್ಲ, ಏನ್ ಅಬ್ಸರ್ವ್ ಮಾಡ್ಬೇಕು ಅವನನ್ನ?
ನೋಡ. ನಾನು ನಿನಗತ್ತಿನ ಅವನ್ ಯಾಕೆ ಅಬ್ಸರ್ವ್ ಮಾಡ್ಬೇಕು ಅನ್ಕೊಂಡೆ ಇದ್ದೆ. ಇವತ್ತು ಮುಂಜಾನಿಂದ ನನಗ ಅನುಮಾನ ಶುರು ಆಗೈತೆ.
ಏನ್ ಅನ್ಮಾನ?
ಹಾ, ಅನುಮಾನನ ನೀನ್ ನೋಡಿಲ್ಲನೆ? ನಿನ್ ಮಗ ಯಾವಾಗ್ಲೂ ಬರೇ ಫೋನ್ ಹಿಡ್ಕೊಂಡ ಅಲ್ಲಿ ಮಾತಾಡೋದು ಇಲ್ಲಿ ಮಾತಾಡೋದು ಎಲ್ಲ ಮಾತಾಡ್ತಿರ್ತಾನ, ಅದು ಅಬ್ಸರ್ವ್ ಮಾಡಿಯೇ ಇಲ್ಲ.
ಫೋನಲ್ಲಿ ಏನ್ ಮಾತಾಡ್ತಾನೆ? ನನ್ ಫ್ರೆಂಡ್ ಜೊತೆ ಮಾತಾಡ್ತಿರ್ತಾನೆ, ಅದನ್ನ ಏನ್ ಅಬ್ಸರ್ವ್ ಮಾಡದ್ರಿ?
ಹಾ, ಅದೇ ನಾವು ತಿಳ್ಕೊಂಡಿದ್ ತಪ್ಪ ಅಲ್ಲ. ಅವ್ನ ಫ್ರೆಂಡ್ ಜೋಡಿ ಮಾತಾಡ್ತಾನಂತ ನಾವ್ ಅನ್ಕೋತೀವಿ, ಆದ್ರೆ ಯಾವ ಫ್ರೆಂಡ್ ಜೋಡಿ ಮಾತಾಡ್ತಾನ ತಿಳ್ಕೊಂಡಿವೆ?
ಇಲ್ಲ.
ಹಾ, ಅವ ಬಾಯ್ ಫ್ರೆಂಡ್ ಜೋಡಿ ಮಾತಾಡ್ತಾನೋ ಗರ್ಲ್ ಫ್ರೆಂಡ್ ಜೋಡಿ ಮಾತಾಡ್ತಾನೋ.
ಹಾ,
ಅವ ಬಾಯಿ ತೆಗಿಬೇಡ, ಈಗ ತೆಗ್ದಿ ಚಲೋ, ಎಲ್ಲ ಮುಗಿದ ಮೇಲೆ ಬಾಯಿ ತೆಗ್ದಿದ್ದಂದ್ರ ಬಾಯಿಗೆ ಏನ್ರ ಹೊಕ್ಕಿತ್ತು, ಇಲ್ಲ ಬಾಯಿ ಬಡ್ಕೋಬೇಕಾಗಿತ್ತು ಅವನ. ಅದಕ್ಕ ಅವ್ ಬರೇ ಫೋನ ಮಾತಾಡ್ತಾನಲ್ಲ, ಯಾರ ಜೋಡಿ ಮಾತಾಡ್ತಾನ ಅಂತ ತಿಳ್ಕೊಬೇಕ.
ಹೆಂಗ್ ತಿಳ್ಕೊಳದ್ರಿ?
ಹೆಂಗ್ ತಿಳ್ಕೊಬೇಕಂದ್ರ ಅವ್ವ ಅಪ್ಪ ಆಗಿ ಅವ್ ಮಾತಾಡೋದನ್ನ ಕಳ್ಳತನದಿಂದ ಕದ್ದು ಕೇಳ್ಬೇಕ,
ಏ, ಮಗ ಮಾತಾಡೋದನ್ನ ಕದ್ದು ಕೇಳೋದು ತಪ್ಪಲ್ವಾ?
ಹೊಯ್ಕೋಬೇಕು ನಿಂತ. ಇದು ತಪ್ಪಲ್ಲ. ಮಗ ತಪ್ಪು ದಾರಿಗೆ ಹೊಂಟ ಅಂದ್ರ ಅವನ್ ಕಿವಿ ಗಡ್ಡಿ ಹಿಡ್ದ ತಿರುವೆ ನಾವ್ ಸರಿ ದಾರಿಗೆ ಕರ್ಕೊಂಡ್ ಬರ್ಬೇಕು. ಅದು ಅವ್ವ ಅಪ್ಪ ಮಾಡೋ ಕರ್ತವ್ಯ. ಅವ್ ಸರಿ ದಾರಿಗೆ ಹೊಂಟಿದ್ದಾರ, ನಮ್ದ ತಪ್ಪತ್ ನಾವ್ ವಾಪಸ್ ಬರ್ಬೇಕು. ಅರ್ಥ ಆಯ್ತು?
ಹೌದ್ರಿ, ನೀವ್ ಹೇಳೋದ್ರಲ್ಲೂ ಸರಿ ಐತೆ.
ಹಾ ಹಾ,
ಇವಾಗ ಏನ್ರಿ ಮಾಡೋದು?
ಮತ್ ಮತ್ ಅದ ಕೇಳ, ಅವ ಏನ್ ಮಾತಾಡ್ತಾನ, ಯಾರ ಜೋಡಿ ಮಾತಾಡ್ತಾನ ಕದ್ದು ಕೇಳ್ಬೇಕ್ ನಾವೀಗ. ಅದಕ್ಕ ನಾ ಕಾಯ್ಕೊಂತ ಕೂತನ್ ರಾತ್ರಿ ನೋಡ್ 10:30 11 ಆಗ್ ಬಂದ ಟೈಮ. ಈಗ ನಾವ್ ಕೇಳಲಿಲ್ಲ ಅಂತಂದ್ರ ನಾಳೆ ತಪ್ಪು ದಾರಿ ಹಿಡ್ದಂದ್ರ ನಾವು ಬಾಯಿ ಬಡ್ಕೋಬೇಕ್ ಮತ್ತ. ಅರ್ಥ ಆಯ್ತು?
ನಡೀರಿ, ನೀವ್ ಹೇಳ್ದಂಗೆ ಫಸ್ಟ್ ಆ ಕೆಲ್ಸ ಮಾಡೋಣ ನಡೀರಿ.
ಆ ಮಣ್ಣಿಂದ್ರ ನೀ ಸಡನ್ ಆಗಿ ಹೋಗ್ಬೇಡ, ಒಂದೇ ಸಲ ಸಾವಕಾಶ ಹೋಗ್ಬೇಕ. ನೀ ಹಿಂದ ಬಾ.
ಸರಿ, ನೀವು ಹೋಗ್ರಿ.
ಹಾ, ಸೌಂಡ್ ಕೇಳಿಸ್ಕೊಂಡ್ ಬಾ, ಬಾ ಸಾವಕಾಶ ಬಾ ಬಾ. ಸೌಂಡ್ ಮಾಡಬೇಡ.
ನಾನೇ ಸೌಂಡ್ ಮಾಡ್ತಾ ಇದ್ದೀನಿ.
ಬಾ. ಆತ ಆತ, ಹಂಗ್ಯಾಕೆ ಬೈತಿ? ಸಾವಕಾಶ ಇರ. ನೋಡು, ಅವ ಮ್ಯಾಲೆ ಏನು ಮಾಡತ್ತ ನೋಡ್ಬೇಕು ನಾವು.
ನಂಗೆ ಸೌಂಡ್ ಮಾಡಬೇಡ ಅಂತ ಹೇಳಿದ್ದೆ, ಯಾಕಂದ್ರೆ ನಾವು ಹೋಗಿದ್ದು ಅವ್ನು ಗೊತ್ತಾಯ್ತಂದ್ರೆ ಅವ ಬುಕ್ ಸುಮ್ಮ ನಾಟಕತೆ ಹಿಂಗೆ ಹಿಡ್ಕೊಂಡು ಕೊಡ್ತಾನೆ, ಫೋನ್ ಬಿಡ್ತಾನ, ನಾ ಇದು ಹಿಡ್ಕೊತಾನೆ. ಅದಕ್ಕೆ ಸೌಂಡ್ ಮಾಡ್ಲಾರ್ದೆ ಹೋಗ್ಬೇಕು. ಸೌಂಡ್ ಮಾಡಬೇಡ ನೀ.
ಅದಕ್ಕೆ ಎಷ್ಟು ಸರಿ ಹೇಳ್ತೀರ, ನಡೀರಿ, ನನಗೂ ಗೊತ್ತು.
ಓ ಆಯ್ತು, ಬಾ ಸಾವಕಾಶ ಎತ್ಕೊ ಹಿಂಗೆ ಸಾವಕಾಶ ಬಾಯ್. ನೀ ಒಂದು ಚಲೋ ಕೆಲಸ ಮಾಡಿ. ಏನಂದ್ರೆ ಅರಿವಿ ಹಾಕೋ ಸಂಬಂಧ ಹಗ್ಗ ಒಳಗಿಂದ ಇಲ್ಲಿ ಕಟ್ಟಿಯಲ್ಲ, ಅವ ಕರೆಕ್ಟ್ ಬಾಗಿಲು ಹಾಕೊಳಕ್ಕೆ ಬರಂಗಿಲ್ಲ, ಲಾಕ್ ಮಾಡ್ಕೊಳಕ್ಕೆ ಬರಂಗಿಲ್ಲ. ಚಲೋ ಕೆಲಸ ಮಾಡಿ.
ಮತ್ತೆ ಬೈತಾ ಇದ್ರಿ ಅವಾಗ ನಿಮ್ಗೆ ಬುದ್ಧಿನೇ ಇಲ್ಲ, ಅದಿಲ್ಲ, ಹಂಗೆ ಹಿಂಗೆ ಅಂತ ನೋಡಿದ್ರೆ ಈಗ.
ಏ ಏ ಮನಗಂಡ ಬುದ್ಧಿ ಐತೆ ನಿಂಗು, ಚಲೋ ಆಯ್ತು. ಸ್ವಲ್ಪ ಓಪನ್ ಐತೆ ಬಾಗಿಲ. ಏನು ಮಾಡತ್ತಾನ ನೋಡು, ಹಾಂ ಏನು ಮಾತಾಡ್ತಾನ ಕೇಳಿಸ್ಕೊಳ್ಳೋಣ. ಬಾ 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 ನೋಡು, ಎಲ್ಲ ಕಾಣಿಸವಲ್ಲ.